ನಮಸ್ಕಾರ, ನಾನು ನಿಮ್ಮ ಅರುಣ ರಜಪೂತ್. ಈ ಒಂದು ವಿಡಿಯೋ ನೋಡ್ತಿದ್ದೀರಲ್ಲ, ಈ ವಿಡಿಯೋದಲ್ಲಿ ಪಟ್ಲಾ ಬೆಟ್ಟ ಅಂತ, ಇದು ಸಕಲೇಶ್ಪುರ ತಾಲೂಕಿನಲ್ಲಿ ಬಿಸ್ಲೆಘಾಟ್ ಹತ್ರ ಬರುವಂಥ ಒಂದು ನೇಚರ್ ಪ್ಲೇಸ್ ಅಂತ ಹೇಳ್ಬೋದು. ಈ ನೇಚರ್ ಪ್ಲೇಸಿಗೆ ಎಲ್ಲರೂ ಕೂಡ ಈ ಜಾಗ ನೋಡೋಕ್ಕೆ ಅಂತ ಬರ್ತಾರೆ. ಆದರೆ ಇಲ್ಲಿನ ಸ್ಥಳೀಯರು ಅಂದರೆ ಕೆಲವರು ಮಾತ್ರ ಮಾತಾಡ್ತಾ ಇದ್ದೀನಿ. ಈ ಕೆಲವು ಸ್ಥಳೀಯರು ಈ ವಿಡಿಯೋದಲ್ಲಿ ಕಂಡಂಗೆ ಇವ್ರದ್ದು ಪಿಕಪ್ಗಳಲ್ಲಿ ನಾವು ಬಾಡಿಗೆ ಹೋಗಬೇಕು, ಆ ಕಾರಣಕ್ಕೋಸ್ಕರ ನಿಮ್ಮ ಬೈಕ್ಗಳು ಬಿಡಲ್ಲ, ನಿಮ್ಮ ಕಾರ್ನ ಬಿಡಲ್ಲ ಅಂತ ಇವ್ರು ಅಡ್ಡ ಹಾಕಂತಾರೆ. ಇವ್ರು ಅಡ್ಡ ಹಾಕೊಳ್ಳೋದಕ್ಕೆ ಇವ್ರಿಗೆ ಅನುಮತಿ ಕೊಟ್ಟಿದ್ಯಾರು? ರೋಡೇನು ಇವ್ರ ಅಪ್ಪನ ಮನೆದ, ಇಲ್ಲ ನಿಮ್ಮ ಅಪ್ಪದಿರ ಮನೆದ ರೋಡ್ ಏನಾದರೂ? ರಸ್ತೆ ಏನೋ ನಿಮ್ಮ ಅಪ್ಪನ ಮನೆಗಳದಾಗಿದ್ರೆ ಆಮೇಲೆ ನೀವು ಅಡ್ಡ ಹಾಕೊಳ್ಳಿ. ಇಲ್ಲ ನಿಮ್ಮನೆ ಜಮೀನು, ಇಲ್ಲ ನಿಮ್ಮನೆ ಭೂಮಿಗೆ, ಅಥವಾ ನೀವಿರೋಂಥ ಕಾಫಿ ಎಸ್ಟೇಟ್ಗೆ ಏನಾದ್ರು ಬಂದಿದ್ದೀವಾ? ನಾವು ನೋಡೋಕೆ ಬರೋ ಥರದ ನೇಚರ್ ಅಂತ ಜಾಗಕ್ಕೆ ನಮ್ಮ ರಿಸ್ಕಲ್ಲಿ ನಮ್ಮ ಗಾಡೀಲಿ ನಾವು ಹೋಗ್ತೀವಿ ಅಂದರೆ ನೀವು ಅಡ್ಡ ಹಾಕೊಂಡು ನೀವು ದಂಧೆ ನಡೆಸೋದಕ್ಕೋಸ್ಕರ, ನಿಮ್ಗೆ ಇಷ್ಟ ಬಂದಿದೆಯಲ್ಲ ಬಾಡಿಗೆ ಹೇಳ್ಕೊಂಡು ತಿರ್ಗೋದಕ್ಕೋಸ್ಕರ ಹೋಗಿ ಬರೋ ಎರಡು ಕಿಲೋಮೀಟರ್ ಮೂರು ಕಿಲೋಮೀಟರ್ ಎರಡು ಸಾವಿರ ಕೊಡಿ ಮೂರು ಸಾವಿರ ಕೊಡಿ ಅಂತ ದಂಧೆಗಳು ಮಾಡ್ಕೊಂಡು ತಿರುಗ್ತೀರಲ್ಲ ನೀವು. ಆ ಥರ ಮಾಡೋದಕ್ಕೋಸ್ಕರ ಮಾಮೂಲಿ ಬರೋಂಥ ಪ್ರವಾಸಿಗರು ಅಲ್ಲೇ ಮಾಡೋಷ್ಟು ಇದು ಇದಿದೆಯಾ ನಿಮಗೆ? ಈ ಫಸ್ಟ್ ಆಫ್ ಆಲ್ ಇಷ್ಟು ದಿನದಿಂದ ಏನಾಗ್ತಿತ್ತು? ಗ್ರಾಮ ಪಂಚಾಯತಿಯಲ್ಲ ಅಧ್ಯಕ್ಷಗಳು ಕಣ್ಮುಚ್ಕೊಂಡು ಕೂತಿದ್ದೀರಾ? ಅಲ್ಲಿನ ಪೊಲೀಸ್ ಇಲಾಖೆ ಏನು ಮಾಡ್ತಿತ್ತು? ಯಾಕೆ ಇವ್ರ ಮೇಲೆ ಇಷ್ಟು ದಿನ ಕ್ರಮ ಕೈಗೊಂಡಿಲ್ಲ? ಹಂಗಾರೆ ಯಾರಿಗೂ ಅನುಮತಿ ಗೊತ್ತೇ ಇಲ್ವಾ ಅಲ್ಲಿ ನಡೀತಾ ಇದೆ ಇಷ್ಟು ದಿನ? ಈ ದಂಧೆ ಮಾಡಿದ್ರೆ ಯಾರಿಗೂ ಗೊತ್ತಿರ್ಲಿಲ್ವಾ? ಮತ್ತು ಅಲ್ಲಿನ ಪ್ರವಾಸೋದ್ಯಮ ಇಲಾಖೆ ಏನು ಕಣ್ಮುಚ್ಕೊಂಡು ಕೂತಿದ್ಯಾ? ಯಾಕೆ ಇವ್ರ ಮೇಲೆ ಕ್ರಮ ಕೈಗೊಂಡಿಲ್ಲ? ಆಯಿತು, ಪಿಕಪ್ಪಲ್ಲಿ ವಿಷಯಕ್ಕೆ ಬರೋಣಂತೆ. ಈ ಒಂದು ಈ ಪಿಕಪ್ಪಲ್ಲಿ ಹಾಗೇನಾದ್ರು ತಗೊಳ್ತಾ ಹೋದರೆ ಎಲ್ಲೋ ಬೋರ್ಡ್ ಪಿಕಪ್ ಆಗಲಿ, ವೈಟ್ ಬೋರ್ಡ್ ಪಿಕಪ್ ಆಗಲಿ, ಎಲ್ಲದು ಕಮರ್ಷಿಯಲ್ ಯೂಸ್ಗೆ ಆಗಿರುತ್ತೆ. ಕಮರ್ಷಿಯಲ್ ಯೂಸ್ ಅಂದರೆ ಅದರಲ್ಲಿ ಮನುಷ್ಯರಿಗೆ ಇಬ್ಬರಿಗೆ ಮಾತ್ರ ಅನುಮತಿ ಇರುತ್ತೆ. ಹಾಗೆ ಇನ್ಸೂರೆನ್ಸ್ ಕ್ಲೇಮ್ ಆದರೂ ಕೂಡ ಆಕ್ಸಿಡೆಂಟ್ ಆದಾಗ ಇಬ್ಬರಿಗೆ ಮಾತ್ರ ಇರುತ್ತೆ. ಈ ಪಟ್ಲಾ ಬೆಟ್ಟ ಅಂತ ಇದೆಯಲ್ಲ, ಈ ಜಾಗದಲ್ಲಿ ಹೋಗ್ಬೇಕಾದ್ರೆ ಸಿಕ್ಕಾಪಟ್ಟೆ ಸ್ಕಿಡ್ಡಿಂಗ್ ಆಗುತ್ತೆ. ಅಲ್ಲಿನ ಜೀಪ್ ಪಲ್ಟಿ ಹೊಡೆದು ಹತ್ತು ಹದಿನೈದು ಹದಿನೈದು ಜನ ಇಪ್ಪತ್ತು ಜನ ಕೂರ್ಸ್ಕೊಂಡು ಹೋಗ್ತಿರಲ್ಲ, ಅಷ್ಟು ಜನ ಸತ್ತೋದ್ರೆ ನಿಮ್ಮ ಅಪ್ತಿರ್ ಬಂದು ಕಟ್ತಾರ ಇನ್ಸೂರೆನ್ಸ್ನ? ನಿಮ್ಮ ಅಪ್ತಿರ್ ಬಂದು ಕಟ್ತಾರ ಇನ್ಸೂರೆನ್ಸ್ನ ಹೇಳಿ? ಅಷ್ಟು ಜನಕ್ಕೆ ಕುಟುಂಬಕ್ಕೆ ಹೊಣೆ ಯಾರಾಗ್ತಾರೆ? ಅಷ್ಟು ಜನ ಕುಟುಂಬ ಹೊಣೆ ಯಾರಾಗ್ತಾರೆ? ಅದು ಗೊತ್ತಿಲ್ಲ ನಿಮಗೆ, ಈ ಕಾನೂನು ಗೊತ್ತಿಲ್ಲ. ಅಲ್ಲಿ ಬರೋಂಥ ಪ್ರವಾಸಿಗರ ಮೇಲೆ ರೌಡಿಸಮ್ ಮಾಡ್ತೀರಾ. ದಯವಿಟ್ಟು ಈ ಕೂಡಲೇ ಇದು ಎಸ್ಲೂರು ಗ್ರಾಮಕ್ಕೆ ವ್ಯಾಪ್ತಿಯೊಳಗೆ ಬರುತ್ತೆ ಅಂತ ಗೊತ್ತಾಗಿದೆ. ಇದು ಈ ಕಿಡಿಗೇಡಿಗಳು ಈ ಯಾರು ಇಲ್ಲಿ ಜಿಪ್ಸಿಗಳನ್ನ ಹಾಕೊಂಡು ದಂಧೆಗಳು ನಡೆಸ್ಕೊಂಡು ಮಾಡ್ತಿದಾರಲ್ಲ, ಇವ್ರ ಮೇಲೆ ಪ್ರವಾಸೋದ್ಯಮ ಇಲಾಖೆ, ಅಲ್ಲಿನ ಗ್ರಾಮ ಪಂಚಾಯತಿ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಇವ್ರುಗಳ ಮೇಲೆ ವಿರುದ್ಧ ಕ್ರಮ ಕೈಗೊಂಡು ಇಂಥವ್ರನ್ನೆಲ್ಲ ಜೈಲಿಗೆ ಕಟ್ಟಿದ್ರೆ ಪ್ರವಾಸಿಗರಿಗೆ ನೆಮ್ಮದಿಯಾಗಿ ಬರುವಂಥ ಕೆಲಸನ ಆಗುತ್ತೆ. ಯಾಕೆಂದರೆ ಇಲ್ಲಿ ಪ್ರವಾಸಿಗರು ಯಾರಿಗಾರು ಎಲ್ಲರಿಗೂ ಇದೇ ಕೆಲಸ ಮಾಡ್ಕೊಂಡು ಬಂದಿರ್ತಾರೆ. ಇವರೆಲ್ಲ ಕಡೆ ಇದೇ ಥರ ಸೋಷಿಯಲ್ ಮೀಡಿಯಾಗಳಲ್ಲಿ ಪ್ರವಾಸಿಗರು ನಮಗೆ ಇಂಥ ಜಾಗಕ್ಕೆ ಹೋದಾಗ, ಸಕಲೇಶ್ಪುರಕ್ಕೆ ಹೋದಾಗ ನಮಗೆ ಇದು ಅನುಭವ ಆಯಿತು ಅಂದರೆ ಕೆಟ್ಟ ಹೆಸರು ಎಲ್ಲಿ ಬಂತು? ಸಕಲೇಶ್ಪುರ ಗ್ರಾಮಕ್ಕೆ ಬರುತ್ತೆ, ಸಕಲೇಶ್ಪುರಕ್ಕೆ ಬರುತ್ತೆ ಈ ಕೆಟ್ಟ ಹೆಸರು. ಬೇಕಾ ನಮಗೆ ಈ ಥರ ಇಂಥ ಪಟ್ಟ ಇಂಥ ದರಿದ್ರ ನನ್ನ ಮಕ್ಕಳಿಂದ, ಇಂಥ ಕಚಡ ನನ್ನ ಮಕ್ಕಳಿಂದ ನಮಗೆ ಕೆಟ್ಟ ಹೆಸರು ಬೇಕು? ದಯವಿಟ್ಟು ಇಲ್ಲಿನ ಅಧಿಕಾರಿಗಳು, ಸಂಬಂಧಪಟ್ಟಂಥ ಈ ಇಲಾಖೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಕೂಡಲೇ ಮತ್ತು ಈ ಆರ್ ಟಿ ಒ ಇಲಾಖೆ ಈ ಗಾಡಿಗಳನ್ನ ಮೊದಲು ಮುಟ್ಕೋಲು ಹಾಕಿ ಇವರುಗಳಿಗೆ ಜನಗಳಿಗೆ ಹೊಡೆಯುವಂಥ ಪರ್ಮಿಷನ್ ಕೊಟ್ಟಿದ್ಯಾರು ಅಂತ ಆರ್ ಟಿ ಒ ಇಲಾಖೆನ ಇದನ್ನು ಪ್ರಶ್ನೆ ಮಾಡಬೇಕು. ಪ್ರಶ್ನೆ ಮಾಡಿ ಇಂಥವ್ರನ್ನೆಲ್ಲ ಒದ್ದು ಒದ್ದು ಒಳಗಾಕಬೇಕು. ಏನು ಅನ್ಕೊಂಡಿದ್ದಾರೆ ಇವರೆಲ್ಲ ಪ್ರವಾಸಿಗರು ಅಂತಂದರೆ? ಇಷ್ಟ ಬಂದಂಗೆಲ್ಲ ಆಟ ಆಡ್ಬೋದು ಅನ್ಕೊಂಡಿದ್ದಾರೆ ಅವರು. ನಾಚಿಕೆ ಆಗಬೇಕು ನಿಮ್ಗೆ ಜನ್ಮಕ್ಕೆ ಮೊದಲು. ಮೊದಲು ಇಂಥವ್ರನ್ನೆಲ್ಲ ಒದ್ದು ಒಳಗಾಕಿ ಇಂಥ ದರಿದ್ರ ನನ್ನ ಮಕ್ಕಳನ್ನೆಲ್ಲ. ಧನ್ಯವಾದ.